ಸ್ನೇಹಿತರೆ, ಇವತ್ತೊಂದು ಸಂತೋಷದ ಸುದ್ದಿಯ ಜೊತೆಗೆ ಬಂದಿದ್ದೇನೆ. ಇದು ನಿಜವಾದಂಥ ಕನ್ನಡಿಗರ ಗೆಲುವು, ಇದು ನಿಜವಾದಂಥ ಕನ್ನಡಿಗರ ಶಕ್ತಿ. ಇದನ್ನು ಹೇಳೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿರ್ಬೋದು, boycott phone pe ಅನ್ನೋ ಹೊಸ ಅಭಿಯಾನ ಶುರುವಾಗಿತ್ತು. ಈ ಅಭಿಯಾನ ಯಾವ ರೀತಿ ಹಬ್ಬಿತ್ತಪ್ಪ ಅಂದರೆ, ಅನೇಕರು ತಮ್ಮ ಫೋನ್ನಿಂದ ಅವರ ಫೋನ್ ಪೇ ಅಕೌಂಟ್ನೇ ಡಿಲೀಟ್ ಮಾಡೋವರೆಗೂ ಹಬ್ಬಿತ್ತು. ಈ boycott phone pe ಅನ್ನೋ ಹೊಸ ಅಭಿಯಾನ ಮತ್ತು ಜನ ಸ್ಪಂದಿಸಿದ ರೀತಿ ಇವೆರಡೂ ಕೂಡ phone pe CEO Sameer ನಿಗಮ್ಗೆ ಬಿಸಿ ಮುಟ್ಟಿದಂತಾಯಿತು. ಈ boycott phone pe ಅನ್ನೋ ಹೊಸ ಅಭಿಯಾನ ಮತ್ತು ಜನ ಸ್ಪಂದಿಸಿದ ರೀತಿ ಇವೆರಡೂ ಕೂಡ phone pe CEO Sameer ನಿಗಮ್ಗೆ ಬಿಸಿ ಮುಟ್ಟಿದಂತಾಯಿತು. ಇದರಿಂದ CEO Sameer Nigam ರವರು ಇನ್ಮುಂದೆ ಕನ್ನಡಿಗರ ಸವಾಸಕ್ಕೆ ಬರೋದಿಲ್ಲ ಅಂತ ಪರೋಕ್ಷವಾಗಿ ಪ್ರಸ್ತಾಪನೆ ಮಾಡಿದರು. ಸ್ನೇಹಿತರೆ, ಇದರಿಂದ ನಾವು ಕಲಿಯುವಂಥ ಪಾಠ ಸಾಕಷ್ಟಿದೆ. ಇದರಿಂದ ಸಾಕಷ್ಟು ಸಂದೇಶವೂ ತಲುಪಿದೆ ಅಂದರೆ ತಪ್ಪಾಗೋದಿಲ್ಲ. ಒಗ್ಗಟ್ಟಿನಿಂದ ಹೋರಾಡಿದ್ರೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ best example PhonePe CEO Sameer Nigam ಕನ್ನಡಿಗರನ್ನು ಕುರಿತು ಕ್ಷಮೆ ಯಾಚಿಸಿದ್ದಾರೆ. ಕ್ಷಮೆ ಯಾಚಿಸುವಂಥ ಪ್ರಶ್ನೆ ಯಾಕೆ ಬಂತು? ನಟ ಕಿಚ್ಚ ಸುದೀಪ್ ಇದರಲ್ಲಿ ಎಂಟ್ರಿ ಕೊಟ್ಟಿದ್ಯಾಕೆ? ಇದೆಲ್ಲ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ವಿಶೇಷ ಮಸೂದೆಯನ್ನು ತರಬೇಕು ಅಂತ ಹೊರಟಿದ್ರು. ಅದನ್ನು ಕ್ಯಾಬಿನೆಟ್ನಲ್ಲಿ ಅಪ್ರೂವಲ್ ಕೂಡ ಮಾಡಿಸ್ಕೊಂಡಿದ್ರು. ಆ ಮಸೂದೆ ಏನಪ್ಪ ಅಂತಂದರೆ, ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು ಅನ್ನೋ ಮಸೂದೆ. ಅದು ಕ್ಯಾಬಿನೆಟ್ನಲ್ಲಿ ಅಪ್ರೂವ್ ಆಗೊಂಡು ಇನ್ನೇನು ಕಾನೂನು ಜಾರಿಗೆ ಬರಬೇಕು ಅನ್ನೋ ಟೈಮ್ನಲ್ಲಿ ಕೆಲವರು ಅದನ್ನು ಟೀಕೆ ಮಾಡೋಕ್ಕೆ ಮುಂದಾದರು. ಆ ಮಸೂದೆಯಲ್ಲಿ ಏನಿತ್ತಪ್ಪ ಅಂತಂದರೆ, ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮ್ಯಾನೇಜ್ಮೆಂಟ್ ಹುದ್ದೆಗಳಲ್ಲಿ 50%ರಷ್ಟು, ನಾನ್ ಮ್ಯಾನೇಜ್ಮೆಂಟ್ ಹುದ್ದೆಗಳಲ್ಲಿ 75%ರಷ್ಟು, ಇನ್ನು ಸಿ ಮತ್ತು ಡಿ ವರ್ಗಗಳಲ್ಲಿ 100%ರಷ್ಟು ಹುದ್ದೆಗಳನ್ನು ನೀಡಬೇಕೆಂದು ಉಲ್ಲೇಖಿಸಲಾಗಿತ್ತು. ಆ ಹುದ್ದೆಗಳಿಗೆ ಸೇರ್ಬೇಕಂತಂದರೆ ಕೆಲವು ಕಂಡೀಷನ್ಗಳಿತ್ತು. ಆ ಕಂಡೀಷನ್ಗಳು ಏನಂತ ಅಂದರೆ, ಕನ್ನಡನ ಓದೋಕೆ ಬರಬೇಕು, ಕನ್ನಡನ ಮಾತಾಡೋಕೆ ಬರಬೇಕು, ಹಾಗೆ ಕನ್ನಡನ ಸ್ಪಷ್ಟವಾಗಿ ಬರೆಯೋಕೆ ಕೂಡ ಬರಬೇಕು. ಆ ಮಸೂದೆ ಜಾರಿಗೆ ಬರಬಾರ್ದು ಅಂತ ಮೋಹನ್ ದಾಸ್ ಪೈ, ಕಿರಣ್ ಮಜುಂದಾರ್ ಹಾಗೂ ಇನ್ನು ಕೆಲವರು ಅಬ್ಬರಿಸೋಕೆ ಶುರು ಮಾಡಿದ್ರು. ಮೋಹನ್ ದಾಸ್ ಪೈ ಮಾತ್ರ ಒಂದು ಹೆಜ್ಜೆ ಮುಂದೆ ಬಂದು, ಇದು ಕಸದ ರೀತಿಯ ಕಾನೂನು, ಇದನ್ನು ತಿಪ್ಪೆಗೆ ಬಿಸಾಕಿ ಅನ್ನೋ ರೀತಿ ಹೇಳಿದ್ರು. ಕೆಲವರು ಸಚಿವರು ಕೂಡ ಸಿಎಂಗೆ ಈ ಕಾನೂನು ಬೇಡ ಅಂತ ಫೋರ್ಸ್ ಮಾಡಿದರು. ಏಕಪ್ಪ ಅಂತಂದರೆ, ಎಷ್ಟೋ ಸಚಿವರ ಫ್ರೆಂಡ್ಸ್ಗಳು ಕೂಡ ಪ್ರೈವೇಟ್ ಕಂಪನಿಗಳ ಓನರ್ಗಳು. ಈ ಕಾನೂನನ್ನ ಜಾರಿಗೆ ತರ್ತೀನಿ ಅಂತ ಹೋದ ಸಿಎಂ ಸಿದ್ದರಾಮಯ್ಯನವರು ಮುದುಡಿದ ತಾವರೆಯಾಗೆ ಸುಮ್ಮನಾಗ್ಬಿಟ್ರು.
ನಟ ಕಿಚ್ಚ ಸುದೀಪ್ ಸರ್ ಕೂಡ ಇದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಫೋನ್ ಪೇಯ ರಾಯಭಾರಿ ಅಂದರೆ ಬ್ರ್ಯಾಂಡ್ ಅಂಬಾಸಿಡರ್ ಸುದೀಪ್ ಸರ್ರೇ ಆಗಿದ್ದಾರೆ. ಅದರಲ್ಲಿ ಪೇಮೆಂಟ್ ಆದರೆ ಬರೋ ವಾಯ್ಸ್ ಕೂಡ ಸುದೀಪ್ ಸರ್ದೇ ಆಗಿರುತ್ತೆ. ಅದರಿಂದ ಸುದೀಪ್ ಸರ್ ಫೋನ್ ಪೇಯ CEO Sameer ನಿಗಮ್ಗೆ ಫೋನ್ ಮಾಡಿ, ಅಪ್ಪಿ ತಪ್ಪಿ ನೀವು ಕ್ಷಮೆ ಕೇಳಿಲ್ಲ ಅಂದರೆ, ನಿಮ್ಮ ಮಾತನ್ನು ವಾಪಸ್ ತಗೊಂಡಿಲ್ಲ ಅಂದರೆ ನಾನು ಇನ್ನೂ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಉಳಿಯೋದಿಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಆಗ್ತಾ ಇದ್ದಾಗೆ ಬೇರೆ ಆಪ್ಷನ್ ಇಲ್ಲದೆ ಸಮೀರ್ ನಿಗಮ್ ರವರು ಅವರ ಟ್ವೀಟ್ ಪೇಜ್ನಲ್ಲಿ, ನಾನು ಫೋನ್ ಪೇ ಶುರು ಮಾಡಿತ್ತು ಬೆಂಗಳೂರಲ್ಲೇ, ನಾನು ಬದುಕನ್ನು ಶುರು ಮಾಡಿತ್ತು ಬೆಂಗಳೂರಲ್ಲೇ, ಇಲ್ಲಿನ ಜನ, ನೆಲ, ಭಾಷೆ ಎಲ್ಲದಕ್ಕೂ ಸಹಾಯ ಮಾಡಿದ್ದಾರೆ. ಇನ್ನು ಮುಂದೆ ನಾನು ಕನ್ನಡಿಗರಿಗೆ ಹಾಗೂ ಆ ಕಾನೂನಿಗೆ ಯಾವುದೇ ರೀತಿ ವಿರೋಧವನ್ನು ಮಾಡೋದಿಲ್ಲ ಅಂತ ಅವರ ಟ್ವೀಟ್ ಪೇಜ್ನಲ್ಲಿ ಬರೆದುಕೊಂಡಿದ್ದಾರೆ. ಧನ್ಯವಾದಗಳು.